ನೋಡಿ ಅಂತೆ, ಈ ತರಗೆಲೆ ಎಲ್ಲ ನೋಡುವಾಗ ನನಗೆ ಆಸೆ ಆಗುದು ಅಂತ. ಆ ಚೂರಿ ಮುಳ್ಳಿದು ಮರದ ಹತ್ರ ಹೋಗ್ತೇನೆ, ಅದರ ಅಡಿಯಲ್ಲಿ ಬಟನ್ ಇರ್ತದಲ್ಲ, ನಾವು ನೋಡಿ ಕಿವಿದು ಹಿಂದ್ಗಡೆ ಬಟನ್ ಇಡ್ತೇವೆ. ಆದ್ರೆ ಸಹ ಎಂಥ ಒಂದು ಪವಾಡ ಅಲ್ಲ, ನೀವು ನಂಬ್ತೀರ ಇಲ್ವೋ ನನಗೆ ಗೊತ್ತಿಲ್ಲ ಇದನ್ನು. ಎಂತ ಗೊತ್ತುಂಟ, ನಾವು ಈ ಸರ್ತಿ ಕೊಪ್ಪರ ಮಾಡಿದ್ದು. ಕೊಪ್ಪರ ಅಂದರೆ ಗೊತ್ತುಂಟಲ್ಲ, ಕೊಬ್ಬರಿ ತೆಂಗಿನಕಾಯನ್ನು. ಅದು ಅಂದರೆ ಒಳ್ಳೆ ರೇಟ್ ಉಂಟು, ಒಳ್ಳೆ ರೇಟ್ ಉಂಟು ಅಂತ ಕೆಲಸದವ ಹೇಳಿದ್ದಾನೆ. ಅದಕ್ಕೆ ಇಷ್ಟ ಅಂತ ಪುಳಿಗ ಜಿಪ್ಪುಗು ಅಂತ
ಅಂದ ಆಪುಣು ಇದ್ದಿಂದ ಅವು ಆಜತ್ ನಂಗೆ ಅವು.
ಇದ್ದಾಳಂತೆ. ಸೊ ಅವಳ ಆರೋಗ್ಯ ಆದಷ್ಟು ಬೇಗ ಸುಧಾರಿಸಲಿ ಅಂತ ಹೇಳಿ ನಾವು ಸಹ ಪ್ರಾರ್ಥನೆ ಮಾಡುವ. ಶುಭೋದಯ ಸ್ನೇಹಿತರೆ, ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು ಅಶ್ವಿನಿ, AshwiniVlogsಗೆ ನಿಮಗೆಲ್ಲರಿಗೆ ಕೂಡ ಸ್ವಾಗತ. ಇವತ್ತಿನ ಒಂದು ವೆದರ್ ನೋಡಿ ಅಂತೆ, ನಾನು ಅದಕ್ಕೆ ಇಷ್ಟು ಹೊತ್ತಿಗೆ ಮಾತಾಡಲಿಕ್ಕೆ ಶುರು ಮಾಡಿದ್ದು. ನೋಡಿ ಅಂತೆ, ಫುಲ್ ಹೇಗೆ ಉಂಟಲ್ಲ, ನಾವು ಊಟಿಯಲ್ಲಿಯಾ ಕೊಡೈಕನಾಲಲ್ಲಿಯಾ ಅಥವಾ ಸಿಮ್ಲಾ, ಡಾರ್ಜಿಲಿಂಗ್, ಉತ್ತರಾಖಂಡಲ್ಲಿಯಾ ಇರುವ ಹಾಗೆ ಕಾಣ್ತಾ ಉಂಟು. ಎಷ್ಟು ಹೊತ್ತೆಷ್ಟಾಯಿತು ಗೊತ್ತುಂಟಾ? 7:30 ಕಳೆಯಿತು. ಆದ್ರೆ ಸಹ ನೋಡಿ ಅಂತೆ ನಮ್ಮ ಸುತ್ತಮುತ್ತ ಎಲ್ಲ ಹೇಗೆ ಉಂಟು ಅಂತ. ಫುಲ್ ಈ ಹೊತ್ತಲ್ಲಿ ಭಾರಿ ಅಪರೂಪ ಅಲ್ಲ ಇಷ್ಟೊಂದು ಮಿಸ್ಟಿ ಇರುವುದು. ಇಬ್ಬನಿ ಹನಿ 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 ಬೀಳ್ತಾ ಉಂಟು <laughs> ಮಳೆಯ ಹಾಗೆ. ನೋಡಿ ಅಂತೆ, ಈ ತರಗೆಲೆ ಎಲ್ಲ ನೋಡುವಾಗ ನನಗೆ ಆಸೆ ಆಗುದು ಅಂತ. ಇದನ್ನು ಹಟ್ಟಿಗೆ ಹಾಕಿದ್ರೆ ಅಷ್ಟು ಒಳ್ಳೆಯದಲ್ಲ, ನಮ್ಮ ಹಸುಗಳಿಗೆ ಅದು ಹೀಟ್ ಅಂತೆ ಈ ರಬ್ಬರ್ ಎಲೆಗಳೆಲ್ಲ. ಸೊ ಇದನ್ನು ನಾನು ಅದೇ ತರಕಾರಿ ಮಾಡಲಿಕ್ಕೆಲ್ಲ ಯೂಸ್ ಮಾಡುವ ಅಂತ ನೋಡಿ ಅಲ್ಲಿ ಅಲ್ಲಿ ರಾಶಿ ಮಾಡಿ ಹಾಕಿದ್ದೇನೆ ಈಗ ಒಂದು 2-3 ಕಡೆ. ಇದನ್ನು ಫುಲ್ ಅಂಗಳದಲ್ಲಿ ರಾಶಿ ಹಾಕ್ಬೇಕಂದ್ರೆ ಎಷ್ಟು ಆಗ್ತದೆ ಅಷ್ಟು ನಾವು ರಾಶಿ ಹಾಕ್ಬೇಕಂದ್ರೆ ಅದು ಮತ್ತೆ ಡಿಕಂಪೋಸ್ಟ್ ಆಗ್ತದೆ. ಡಿಕಂಪೋಸ್ಟ್ ಆದಮೇಲೆ ಅದರಲ್ಲಿ ತರಕಾರಿ ಬೀಜ ಎಲ್ಲ ಎಂಥ ಫರ್ಟಿಲೈಸರ್ ಹಾಕದೆ ಮೇಲೆ ಬರ್ತದೆ ಹೇಳ್ತಾರೆ. ಹಾಗೆ ಒಂದು ಪ್ರಯತ್ನ ಮಾಡುವ ಅಂತ. ನಾನಿಲ್ಲಿ ಗುಡಿಸಿ ಬರುವ ಅಷ್ಟು ಹೊತ್ತಿಗೆ ಇವರದು ಬೈ ಹುಲ್ಲು ತಿಂದು ಸಾಯ್ತು. ಇನ್ನು ಇಲ್ಲಿ ಹಾಲುಂಟು, ಹಾಲು ತಗೊಂಡು ಹೋಗುದು. ಏ ಅಣ್ಣಯ್ಯ, ಅಣ್ಣಯ್ಯ ಬಂಗಾರು. ಫ್ರೆಂಡ್ಸ್, ಎಂತ ಗೊತ್ತುಂಟಾ, ನಾನು ಬಂಟಿಯನ್ನು ಕರ್ಕೊಂಡು ಹೋಗಿದ್ದೆ ವಾಕಿಂಗಿಗೆ. ವಾಕಿಂಗಿಗೆ ಹೋಗುವಾಗ ಫುಲ್ ಮಿಸ್ಟಿತ್ತು. ಸೊ ಮೊಬೈಲ್ ಬೇಡ ಅಂತ ಹೇಳಿ ಬಿಟ್ಟು ಹೋದದ್ದಾಯ್ತಾ ನಾನು. ಹಾಗೆ ಅಲ್ಲಿ ನಾನು ನಿನ್ನೆ ಅಲ್ಲಿ ಒಂದು ಚೂರಿ ಮುಳ್ಳಿದು ಗಿಡ ಉಂಟು, ಅಲ್ಲಿ ನಾನು ಅವನಿಗೆ ಅದು ಹಣ್ಣು ಕೊಡೋದು ಸುಮ್ಮನೆ, ಅವ ತಿಂತಾನೆ ಅದನ್ನು. ಹಾಗೆ ಅಲ್ಲಿ ಕೊಡ್ತಾ ಇದ್ದೆ. ಹಾಗೆ ನಿನ್ನೆ ನಾನು ಹೇಳಿದೆ ಅಲ್ಲ, ನನ್ನ ಕಿವಿದು ಮಿಸ್ ಆಗಿದೆ, ರೋಡಲ್ಲಿ ಎಲ್ಲಿಯಾದರೂ ಉಂಟಾ, ಬಿದ್ದಿದ, ಹೇಗೆ ಏನು ಅಂತ ಹೇಳಿ. ಹಾಗೆ ನಾನು ಅದೇ ಇದರಲ್ಲಿ ಹುಡುಕ್ತಾ ಹೋದಾಯ್ತಾ. ಹೋಗಿ ಆ ಚೂರಿ ಮುಳ್ಳಿದು ಮರದ ಹತ್ರ ಹೋಗ್ತೇನೆ. ಅದರ ಅಡಿಯಲ್ಲಿ ಬಟನ್ ಇರ್ತದಲ್ಲ, ನಾವು ನೋಡಿ ಕಿವಿದು ಹಿಂದ್ಗಡೆ ಬಟನ್ ಇಡ್ತೇವೆ ತಿರ್ಗಣೆಗೆ, ಅದು ಪ್ಲಾಸ್ಟಿಕ್ಕಿದೊಂದು ಬಟನ್ ಬರ್ತದಲ್ಲ, ಈಗೊಳ್ಳಿ ಈ ಬಟನ್ ನನಗೆ ಕಣ್ಣಿಗೆ ಕಂಡಿತ್ತು. ಇದು ಇಲ್ಲಿಯೇ ಬಿದ್ದಿದೆ ಅಂತ ಅನಿಸಿ ಅಲ್ಲಿಯೇ ಹುಡುಕಿದೆ ಹುಡುಕಿದೆ, ಅಲ್ಲಿ ಕಾಣಲೇ ಇಲ್ಲ. ಮತ್ತು ಸ್ವಲ್ಪ ಈಚೆ ತಿರುಗಿ ನೋಡ್ತೇನೆ, ಡಾಮರ್ನ ಮೇಲೆ ಸೈಡಲ್ಲಿ, ಅಂದರೆ ಮಣ್ಣಿಗೆ ಇಳೀಲಿಕ್ಕೆ ಆಗುವ ಸ್ವಲ್ಪ ಈಚೆ ಲೈನ್ ಎಳೆದಿರ್ತಾರಲ್ಲ, ಅದರ ಮೇಲೆ ಇದು ಬಿದ್ದಿತ್ತು. ಎಂತ ಹೇಳಬೇಕಿದ್ದಕ್ಕೆ ಅಂತಲ್ಲ, ನಾನು ಉಂಟಲ್ಲ ಮನಸ್ಸಿನಲ್ಲಿ ಎಣಿಸಿದೆ. ನಾನು ನಿನ್ನೆ ಅಷ್ಟೇ ಮಾತಾಡಿದ್ದು, ನನಗೆ ಮತ್ತು ದೇವರಿಗೆ ಸ್ವಲ್ಪ ಡಿಸ್ಟೆನ್ಸ್ ಜಾಸ್ತಿ ಉಂಟು ಅಂತ ಹೇಳಿ. ಆದರೆ ನಾನು ಹರಕೆ ಹೇಳಿದ ಹಾಗೆ ನನಗೆ ಸಿಕ್ಕಿದೆ ಅಂತ. ಎಂಥ ಒಂದು ಆಶ್ಚರ್ಯ, ಎಂಥ ಒಂದು ಮಹಿಮೆ, ಎಂಥ ಒಂದು ಪವಾಡ ಅಂತ ಇದಕ್ಕೆ ಹೇಳಬೇಕು, ನನಗೆ ಅರ್ಥ ಆಗೋದಿಲ್ಲ. ಬಟ್ ಎಂತ ಹೇಳಿದರೆ ಅದರ ತಿರ್ಗಣೆ ನನಗೆ ಸಿಗಲಿಲ್ಲ. ಈಗ ನಾನು ಜಸ್ಟ್ ಬಂದು ಕೂತ್ಕೊಂಡಿದ್ದೇನೆ, ನಾನು ಈ ಥರದ್ದು Video ಮಾಡುವಂತವೇ ಮಾಡಿದ್ದು. ಅಂದರೆ ಈ ಎಕ್ಸೈಟ್ಮೆಂಟ್ ನಮಗೆ ಸ್ವಲ್ಪ ಹೊತ್ತು ಕಳೆದ ಮೇಲೆ ಇರುವುದಿಲ್ಲ. ಸೊ ನಿಮಗೆ ಹೇಳಬೇಕಾದ್ರೆ ಅದು ಮತ್ತು ಅದೇ ರೀತಿಯಲ್ಲಿ ಹೇಳಲಿಕ್ಕೆ ಆಗುದಿಲ್ಲ ಅಲ್ಲ, ಅದಕ್ಕೆ ಬೇಕಾಗಿ ಈಗ ನೋಡಿ ಇದು ಸಿಕ್ಕಿದ್ದು. ಆದರೆ ಸಹ ಎಂಥ ಒಂದು ಪವಾಡ ಅಲ್ಲ, ನೀವು ನಂಬ್ತೀರ ಇಲ್ವೋ ನನಗೆ ಗೊತ್ತಿಲ್ಲ ಇದನ್ನು. ಬಟ್ ವಿಷಯ ಹೌದು, ನಾನು ಬೆಳಿಗ್ಗೆ ಸಹ ಉಂಟಲ್ಲ ಹಸುಗಳಿಗೆ ಹುಲ್ಲು ಹಾಕುವಾಗ ಅವರ ಹತ್ರ ಸಹ ಬೇಡಿಕೊಂಡೆ, ದೇವರೇ ನಂದು ಒಂದು ಕಿವಿದನ್ನು ಹುಡುಕಿ ಕೊಡು, ಹೇಗಾದರೂ ಮಾಡಿ ಹುಡುಕಿ ಕೊಡು ಅಂತ. ಅಲ್ಲಿ ಸಹ ನಾನು ರೋಡಲ್ಲಿ ಇತ್ತು ಅಂತ ಹೇಳಿದರೆ ಎಂತ ಹೇಳಬೇಕು, ಎಂತ ಆಗಲಿಲ್ಲ. ಒಂದು ವೆಹಿಕಲ್ ಇದರ ಮೇಲೆ ಹೋಗಲಿಲ್ಲ, ಯಾರ ಕಣ್ಣಿಗೆ ಸಹ ಇದು ಬೀಳಲಿಲ್ಲ. ಆಚೆ ರಟ್ಟಿ ಹೋಗ್ತಿದ್ರಲ್ಲ, ನಡೆಯುವಾಗೆಲ್ಲ ಯಾರು ನೋಡ್ತಾರೆ ಅಂದರೆ ಜನ ಅಲ್ಲಿ ನಡ್ಕೊಂಡು ಹೋಗುವವರೆಲ್ಲ ಇರ್ತಾರೆ. ಬಟ್ ನಾನು ಹೋಗುವಾಗ ಹೊತ್ತಿಗೆ ನಿನ್ನೆ ಸ್ವಲ್ಪ ಲೇಟಾಗಿತ್ತು. ಕಥೆ ನೋಡಿ, ನಾನು ಟೊಪ್ಪಿ ಸಹ ನಾನು ತೆಗಿಲಿಲ್ಲ, ಅಷ್ಟು ಮೈಂದಿತ್ತು ಅಂತ. ಖುಷಿ ಆಯಿತು ನಿಮಗೆ ಸಹ ಇದು ನೋಡಿ ಖುಷಿಯಾಗಿರ್ಬೋದು ಅಂತ ಅಂದ್ಕೊಂಡಿದ್ದೇನೆ. So let us pray for the ತಿರ್ಗಣೆ. ಎಂತ ಗೊತ್ತುಂಟ, ನಾವು ಈ ಸರ್ತಿ ಕೊಪ್ಪರ ಮಾಡಿದ್ದು. ಕೊಪ್ಪರ ಅಂದರೆ ಗೊತ್ತುಂಟಲ್ಲ, ಕೊಬ್ಬರಿ ತೆಂಗಿನಕಾಯನ್ನು. ಅದು ಅಂದರೆ ಒಳ್ಳೆ ರೇಟ್ ಉಂಟು, ಒಳ್ಳೆ ರೇಟ್ ಉಂಟು ಅಂತ ಕೆಲಸದವ ಹೇಳಿದ್ದಾನೆ. ಅದಕ್ಕೆ ನನ್ನ ಹಸ್ಬೆಂಡ್ ಅದನ್ನು ಕೊಬ್ಬರಿ ಮಾಡಿ ಒಣಗಿಸುವಂತ ಹೊರಟಿದ್ದಾರೆ. ಈಗ ಹೇಳ್ತಾರೆ ಅದನ್ನು ಹಾಗೆ ಮಾಡೋದ್ರಿಂದ ನಮಗೆ ಎಂತ ಸಹ ಲಾಭವೇ ಇಲ್ಲ ಅಂತ. ಯಾಕೆ ಹೇಳಿದ್ರೆ ಅದನ್ನು ನಾವು ಕಟ್ ಮಾಡುವ ಉಂಟು, ಅದರಲ್ಲಿ ಎಷ್ಟೋ ಹಾಳು ಸಿಗ್ತದೆ, ಎಷ್ಟೋ ಬೇಡದು ಸಿಗ್ತದೆ, ಎಲ್ಲ ಆ್ಯಾವರೇಜ್ ಆಗುವಾಗ ನಮಗೆ ಲಾಸೇ. ಅಂದರೆ ಲೇಬರ್ ನಾವು ಅದಕ್ಕೆ ಕೌಂಟ್ ಮಾಡಿದರೆ, ಈಗಿನ ಲೇಬರ್ ಅದಕ್ಕೆ ಲೇಬರ್ ಸ್ಯಾಲರಿ ಉಂಟಲ್ಲ, ಅದನ್ನು ಕೌಂಟ್ ಮಾಡಿದರೆ ಅದಕ್ಕೆ ಈಗ ಸಿಗುವ ವ್ಯಾಲ್ಯೂ ಸಹ ಎಷ್ಟು ಸಹ ಸಾಕಾಗುವುದಿಲ್ಲ ಅಂತ. ರೇಟ್ ಉಂಟು ಅಂತ ಮಾತ್ರ ಅಷ್ಟೇ.
ಅಂದರೆ ಈಗ ನಾವು ಮನೆಯವರೇ ಕೆಲಸ ಮಾಡೋದಾದರೆ ಸಹ ನಮ್ಮದು ಸಹ ಒಂದು ದಿವಸದ ಸಂಬಳ ನಾವು ಅದಕ್ಕೆ ಹಿಡಿಬೇಕು. ಅದು ಹಿಡಿಯದೆ ಅದಕ್ಕೆ ನಾವು ಲಾಭ ಉಂಟು ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಹಾಗೆ ಕೃಷಿಕರು ಕೂಡ ಉಂಟಲ್ಲ, ಅದನ್ನು ಫಸ್ಟಿಗೆ ಅಭ್ಯಾಸ ಮಾಡಬೇಕು ನಾವು. ನಮಗೆ ಸಹ ನಮ್ಮ ದಿವಸದಲ್ಲಿ ನಾವು ಕೃಷಿಗೆ ಅಂತ ಸ್ಪೆಂಡ್ ಮಾಡುವಂತಹ ಇದರಲ್ಲಿ ನಮ್ಮ ಸ್ಯಾಲರಿ ಎಷ್ಟು ಆಗಿ ನಮಗೆ ಇಷ್ಟು ಲಾಭ ಬರ್ತದ ಅಂತ ನೋಡಬೇಕು. ಹಾಗೆ ಇಲ್ಲಿ ನೋಡಿ ಎಲ್ಲ ಕೊಪ್ಪರದ ಕೆಲಸ ಎಷ್ಟು. ಹೇರ್ ಕಟ್ಟಿಂಗ್ ಮಾಡಿಸಿಕೊಂಡು ತಲೆಗೆ ಎಣ್ಣೆ ಎಲ್ಲ ಹಾಕಿಕೊಂಡು ಬಂದು ಇಲ್ಲಿ ಬಿಸಿಲಲ್ಲಿ ಕೂತ್ಕೊಂಡಿದ್ದಾರೆ. ಅದು ಪಿತ್ತ ಅಲ್ವಾ? ಅವು ಪಿತ್ತತೆ ಅಂಚ ಕುಳ್ಳುಂಟ. ಇದೊಂದು ನನ್ನ ಫ್ರೆಂಡ್ ಅಂದರೆ ಫ್ರೆಂಡ್ ಆಯಿತಾ, ಸತ್ಯ ಹೇಳ್ತೇನೆ. ನಾನು ಎಲ್ಲಿ ಹೋದರೆ ಸಹ ಏನು ಒಡ್ಡೆ ಉಂಟಲ್ಲ ಬರ್ಪುಣೆಂದ ಬೆರಿಯೇ ಪಾಪತು. ನನ್ನ ವಾಕಿಂಗ್ ಎಲ್ಲ ಮಿಸ್ ಆಯಿತು. ಹಾಗೆ ನೋಡಿ ಒಂದೊಂದು ದಿವಸ ಮಿಸ್ ಆಗೋದು ಹಾಗೆ ಅಂತ ನಮಗೆ. ಈ ಸೆಲೆಬ್ರಿಟೀಸ್ ಇರ್ಬೋದು ಅಥವಾ ಅಥ್ಲೆಟ್ಸ್ ಇರ್ಬೋದು, ಕೆಲವರಿಗೆಲ್ಲ ಅದು ಆಗಲೇಬೇಕು ಅನ್ನುವಂತಹ ಒಂದು ಇದಿರ್ತದೆ. ಅಂಥವರು ಹೇಗಾದರೂ ಮಾಡಿ ಮಾಡಿಯೇ ಮಾಡ್ತಾರೆ. ಆದರೆ ನಮಗೆ ಅಂಥ ಒಂದು ಇದಿಲ್ಲಲ್ಲ, ನಮಗೆ ಕೈಕಾಲು ನೋವಾಗುವಾಗ ನೆನಪಾಗುದಲ್ಲ. ಹಾಗೆ ಇವತ್ತು ಇಡೀ ಅದನ್ನೇ ಹುಡುಕುದಾಯಿತು. ಹುಡುಕಿ ಹುಡುಕಿ ಆಗುವಾಗ ನನಗೆ ಹಸಿವಾಗಲಿಕ್ಕೆ ಸ್ಟಾರ್ಟ್ ಆಯಿತು. ಹಾಗೆ ಈಗ ಇಲ್ಲಿ ಒಂದು ಚಹಾ ಕುಡಿತಾ ಇದ್ದೇನೆ ನಾನು. ಎಂಥ ಬಿಸಿಲು ಗೊತ್ತುಂಟಾ? ಈಗ ಒಂದು 2 ಗಂಟೆಯ ಮೊದಲು ಹೇಗಿತ್ತು ವೆದರ್, ಈಗ ಹೇಗುಂಟು ನೋಡಿ. ನನ್ನ ಮುಖಕ್ಕೆ ಹೇಗೆ ಹೊಡಿತಾ ಉಂಟು ನೋಡಿ. ಬಿಸಿಲು ಅಂತ ಹೇಳಿದರೆ ಅದು ಎಂತ ಅಂತ ನಾನು ಒಂದು ಬೆಂಕಿಯ ಮುಂದೆ ಕೂತ್ಕೊಂಡ ಹಾಗೆ ಅಷ್ಟು ಬಿಸಿ ಉಂಟು ಆ ಬಿಸಿಲಿಗೆ, ಬೆಳಿಗಿನ ಬಿಸಿಲಿಗೆ ಕೂಡ. ಇದು ನೋಡಿ, ನಾವು ದೋಸ್ತಿಗಳು ಮ್ಯಾಚಿಂಗ್ ಮ್ಯಾಚಿಂಗ್, ನಾನು ಮತ್ತು ನನ್ನ ಮುದ್ದು ಮುನ್ನು ಮ್ಯಾಚಿಂಗ್ ಬಜಕುರೆ. ಲಾಸ್ಟ್ ವೀಕೇ ನಾನು ಎಣಿಸಿದೆ ಫ್ರೈಡೇ ಒಂದು ದೇವಸ್ಥಾನಕ್ಕೆ ನಾವು ಹೋಗಬೇಕು, ಎಲ್ಲರೂ ಸಹ ಹೋಗ್ತಾರೆ ಮಾರ್ರೆ, ಇದು ಶುಕ್ರವಾರ ದಿವಸ, ಆದಿತ್ಯವಾರ ದಿವಸ ಅಲ್ಲ, ನಾವು ಮಾತ್ರ ಸ್ವಲ್ಪ ದೇವಸ್ಥಾನಕ್ಕೆ ಹೋಗುವುದೆಲ್ಲ ಕಡಿಮೆ. ಹಾಗೆ ನನಗೆ ಒಂದು ಆಸೆ ಆಗಿತ್ತು ಲಾಸ್ಟ್ ಟೈಮ್ ಜಾತ್ರೆಗೆಲ್ಲ ಹೋಗಿ ಬಂದ ಮೇಲೆ ಒಂದು ಫ್ರೈಡೇ ಆದರೂ ಹೋಗಬೇಕು, ಇಷ್ಟು ಹತ್ತಿರ ದೇವಸ್ಥಾನ ಉಂಟಲ್ಲ ಅಂತ ಹೇಳಿ. ಹಾಗೆ ಈಗ ನಾವು ಹೊರಟಿದ್ದೇವೆ ದೇವಸ್ಥಾನಕ್ಕೆ. ನನಗೂ ಅಷ್ಟು ಬರುವುದಿಲ್ಲ ನನ್ನೊಟ್ಟಿಗೆ. ಕೊಳೆತ ಬಾಳೆಹಣ್ಣು, ಕೊಳೆತ ಬಾಳೆಹಣ್ಣು ಚಾಚಿ ಬಜಕುರೆ ಚಾಚಿ ಅವ. ಫ್ರೆಂಡ್ಸ್, ನಾವು ಹೋದದ್ದು ನಮ್ಮ ಊರಿನ ಜಲದುರ್ಗಾ ದೇವಿ ದೇವಸ್ಥಾನಕ್ಕೆ ಹೋದದ್ದು. ಅಲ್ಲಿಂದ ನಂತರ ನಾವೊಂದು ಮನೆಗೆ ಬಂದೆವು. ಅಲ್ಲಿದ್ದು ಮನೆಯದು ಇಂಟೀರಿಯರ್ ಎಲ್ಲ ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ ಆಯಿತಾ. ಒಂದು ಸಣ್ಣದಾದ ಹೋಮ್ ಟೂರ್, ಅವರ ಫಸ್ಟ್ ಫ್ಲೋರ್ ಇದ್ದು, ಅಂದರೆ ಗ್ರೌಂಡ್ ಫ್ಲೋರ್ ಇದ್ದು ಹೋಮ್ ಟೂರ್. ಇದು ಅವರ ದೇವರ ಕೋಣೆದು ವುಡ್ ವರ್ಕ್ ಎಲ್ಲ ನೋಡಿ ಅಂತ ಎಷ್ಟು ಚಂದ ಉಂಟಲ್ಲ. ಸೊ ನನಗೆ ಚಂದ ಖಂಡಿತ, ಅದಕ್ಕೆ ನಿಮಗೆ ತೋರಿಸುವ ಅಂತಾಯಿತು. ಭಾರಿ ಒಳ್ಳೆ ಎಲ್ಲ ಕೆಲಸ ಎಲ್ಲ ಮಾಡಿಸಿದ್ದಾರೆ. ಇದು ನೋಡಿ ಕಿಚನ್.
ಇದು ಅವರ ಫಸ್ಟ್ ಫ್ಲೋರ್ಗೆ ಹೋಗಲಿಕ್ಕೆ. ಮತ್ತು ಕೆಳಗಡೆ 3 ರೂಮ್ ಉಂಟು, ಲಿವಿಂಗ್ ರೂಮ್ ಅಲ್ಲದ. ಇದೊಂದು ನೋಡಿ ಅಂತೆ ಕಲಾಕೃತಿ ಎಷ್ಟು ಚಂದ ಉಂಟಲ್ಲ, ಸೂಪರ್ ವರ್ಕ್ ಎಲ್ಲ ಮಾಡಿದ್ದಾರೆ, ಭಾರಿ ಚಂದದ ಮನೆ ಮಾಡಿದ್ದಾರೆ. ಫ್ರೆಂಡ್ಸ್, ದೇವಸ್ಥಾನಕ್ಕೆ ಹೋಗಿ ಎಲ್ಲ ಬಂದಾಯಿತು, ನಮ್ಮ ಹರಕೆ ಎಲ್ಲ ತೀರಿಸಿ ಎಲ್ಲ ಆಯಿತು. ಇನ್ನು ತಿರ್ಗಣೆ ಸಿಗಲಿಲ್ಲ, ನೋಡಬೇಕು ತಿರ್ಗಣೆ ಎಲ್ಲಿ ಸಿಗ್ತದೆ, ಸಿಕ್ಕಿದ್ರೆ ಪುಣ್ಯ. ಹಾಗೆ ಫುಲ್ ಗಾಳಿ ಈಗ, ಭಾರಿ ಜೋರು ಗಾಳಿಯೇ. ಅಬ್ಬಾ
ಇಂಚಿಗೆ ಗಾಳಿ ಹಾಕುನ ಅದು ಗಾಳಿ ಹಾಕೋಣ ಇಂಚಿಗೆ ಅಂಚಿಗೆ ಹಾಕುದು.
ಅಯ್ಯೋ ದೇವಾ, ಏರಿ ಎಣ್ಣೆ ಬರ್ತು ಮುಗೀತ್ನಾ ಶಂಭು? ನಮ್ಮ ಬಂಟಿಯ ನೋಡಿ, ಬಂಟಿದು ವಾಕಿಂಗ್ ಎಲ್ಲ ಆಗಿ ಈಗ ನಾವು ಪುನಃ ಒಂದು ಕಡೆಗೆ ಹೊರಟಿದ್ದೇವೆ ಫ್ರೆಂಡ್ಸ್. ಚಿನ್ನಮನ್ನು ಚಿನ್ನಮನ್ನು ಅದ್ದ ಗುಡ್ ಗುಡ್. ಈಗ ಉಂಟಲ್ಲ, ಆಗ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದೆವಲ್ಲ, ಬಂದಾದ ಮೇಲೆ ನಮ್ಮ ಹಸುಗಳ ಕೆಲಸ ಎಲ್ಲ ಆಯಿತು, ನನ್ನ ಬಂಟಿದು ಕೆಲಸ ಆಯಿತು, ಎಲ್ಲ ಆಗಿ ಈಗ ನಾವು ಮೊನ್ನೆ ಒಳ್ಳೆ ಮೆಣಸಿದ ಮೆಷಿನ್ ತಂದದಲ್ಲ, ಅದು ಬೇರೆ ಒಬ್ಬರದ್ದು ತಂದದ್ದು ನಾವು. ಹಾಗೆ ಇಷ್ಟವರೆಗೆ ಆ ಥರ ಒಂದು ಉಂಟು ಅಂತ ಸಹ ನಮಗೆ ಗೊತ್ತು ಕೂಡ ಇರಲಿಲ್ಲ ಅಂತ, ಅಷ್ಟು ನಾವು ಬ್ಯಾಕ್ವರ್ಡ್ ಆಗಿದ್ದೆವು. ಹಾಗೆ ಅದನ್ನು ಗೊತ್ತಾಗಿ ತಗೊಂಡು ಬಂದು ಕೇಳುವಾಗ ಅವರು ತುಂಬ ಖುಷಿನಾ ಕೊಂಡೋಗಿ ಕೊಂಡೋಗಿ ಉಪಯೋಗಿಸಿ ಅಂತ ಎಲ್ಲ ಹೇಳಿದರು. ಹಾಗೆ ಈಗ ಅದನ್ನು ಅವರ ಮನೆಗೆ ರಿಟರ್ನ್ ಕೊಡಲಿಕ್ಕೆ ಹೋಗ್ತಾ ಇದ್ದೇವೆ. ಸೊ ನೋಡುವ, ಅಲ್ಲಿ ಚಂದ ಗಾರ್ಡನ್ ಎಲ್ಲ ಅವರು ಮೊದಲು ಮೇಂಟೈನ್ ಮಾಡಿದರು, ಇದ್ರೆ ನಾನು ತೋರಿಸ್ತೇನೆ ಆಯಿತಾ, ಚಂದ ಚಂದ ಫ್ಲವರ್ಸ್ ಎಲ್ಲ ನಿಮಗೆ ಸಹ ಖುಷಿ ಆಗ್ಬೋದು ನೋಡಿದರೆ. ಸೊ ಹೋಗುವ ಆಯಿತಾ. ಈಗ ನಮಗೆ ಉಂಟಲ್ಲ ಐಡಿಯಾ ನೆಟ್ವರ್ಕ್ ಆಯಿತು, ಇಲ್ಲಿ ನನಗೆ ಒಳ್ಳೆ ಸಿಗ್ತಾಯಿತ್ತು, ಒಳ್ಳೆ ಸ್ಪೀಡ್ ಇತ್ತು, ಬೇರೆ ಯಾವುದು ಸಹ ಅಷ್ಟು ಸಿಗ್ತಾ ಇರಲಿಲ್ಲ. ಬಟ್ ಈಗ ಒಂದು ಯಾವಾಗ ಗೊತ್ತುಂಟ, ಮೊನ್ನೆ ಅಯೋಧ್ಯೆದು ಇದಾಯ್ತಲ್ಲ ರಾಮೋತ್ಸವ ಎಲ್ಲ, ಅದರ ನಂತರದಿಂದ ಫುಲ್ ವೀಕ್ ಅಂತ, ನೆಟ್ವರ್ಕೇ ವೀಕ್, ಎಂತ ಗೊತ್ತಿಲ್ಲ. ನನ್ನ ಹತ್ರ ವೈಫೈ ಎಲ್ಲ ಮಕ್ಕಳಿಗೆ ಆವಾಗ ಬೇಕು ಅಂತ ಹೇಳಿ ಎಲ್ಲ ಹಾಕಿಸಿದ್ದೆವು, ಅದರಲ್ಲಿ ಹಾಕಿದರೆ ಅದರಿಂದ ಥ್ರೂ ನನಗೆ ಬರುವುದೇ ಇಲ್ಲ. ಈಗ ನಾನು ಮೊಬೈಲಿಗೆ ಸಹ ಹಾಕಿದೆ, ಮೊಬೈಲಿಗೆ ಸಹ ಸಿಕ್ಕುವುದೇ ಇಲ್ಲ ಅಂತ. ನೆಟ್ವರ್ಕ್ ಇಂಟರ್ನೆಟ್ ಅಂತೂ ವೆರಿ ವೆರಿ ಸ್ಲೋ ಆಗಿ ಉಂಟಲ್ಲ. ನಾನೊಂದು ಮಧ್ಯಾಹ್ನ ಅಪ್ಲೋಡಿಗೆ ಹಾಕಿದ್ದೇನೆ, ಇನ್ನೂ ಸಹ ಅಪ್ಲೋಡ್ ಆಗಲಿಲ್ಲ. ಎಂತ ಮಾಡೋದು ಹೀಗೆ ಆದರೆ ಎಂತ? ನನಗೆ ಅದೇ ರಾತ್ರಿ ಆಗಬೇಕಷ್ಟೇ, ರಾತ್ರಿಗೆ ಸೂಪರ್ ಸ್ಪೀಡ್ ಅಂತೆ, ಐಡಿಯಾ ನೆಟ್ವರ್ಕು ಫ್ರೀ ಅಂತೆ 12 to 6. ಹಾಗೆ ಅಷ್ಟು ಹೊತ್ತು ಕಾದು ಅದು ನಿದ್ರೆ ಅರೆ ಬರೆ ಆಗ್ತದೆ ಮತ್ತೆ. ಹಾಗೆ ಈಗ ಭಾರಿ ಸಮಸ್ಯೆ ಆಗಿದೆ ಇಂಟರ್ನೆಟ್ಟಿಗೆ, ಎಂತ ಮಾಡೋದು ಗೊತ್ತಾಗೋದಿಲ್ಲ. ಅದೆಂತ ಗೊತ್ತುಂಟ, ಅವರ ಮನೆಗೆ ಅಪ್ಪ ಅಂತ ದೊಡ್ಡ ಅಪ್ಪು, ನಾವು ಸ್ಲೋ ಬಂದರೆ ಆಗೋದಿಲ್ಲ. ಹಾಗೆ ನಮ್ಮ ಗಾಡಿ ಸ್ವಲ್ಪ ಮೇಲೆ ಹತ್ತಲಿಕ್ಕೆಲ್ಲ ನಿಧಾನ ಆಯಿತು. ಇದು ನೋಡಿ ಅವರ ಗಾರ್ಡನ್, ಫ್ಲವರ್ ಗಾರ್ಡನ್ ಎಲ್ಲ. ನಾನಂದರೆ ಹೋದ ಕೂಡಲೇ Video ಮಾಡಿದ್ದು, ಮತ್ತೆ ಕತ್ತಲೆ ಆಗ್ತದೆ ಕಾಣೋದಿಲ್ಲ ಅಲ್ಲ ಅಂತ ಹೇಳಿ. ಭಾರಿ ಚಂದ ಮಾಡಿದ್ದಾರೆ. ಈಗ ಸ್ವಲ್ಪ ಕಡಿಮೆ ಅಂತ, ಅಂದರೆ ಮೇಂಟೆನೆನ್ಸ್ ಕಷ್ಟ ಆಗ್ತದೆ ಅಂತ ಹೇಳಿದರು. ಇಲ್ಲಾಂದರೆ ತುಂಬ ತುಂಬ ಅದೆಂತ ಜತ್ರೋಪ ಎಂತಪ್ಪ ಹೂವಿಗೆ ಸರ ರೆಡ್ ಕಲರ್ ಇದು. ಹಾಗೆ ಒಂದು ನೋಡಿ ಸಣ್ಣ ಮಟ್ಟಿನ ಒಂದು ಪಾರ್ಕ್ನ ಹಾಗೆ ಮಾಡಿದಾರಲ್ಲ, ಇಷ್ಟ ಅಂತೆ ಪುಳಿಗ ಜಿಪ್ಪುಗು ಅಂತ
ಅಂದ ಆಪುಣು ಇದ್ದಿಂದ ಅತ್ತು ಅವು ಆಜತ್ ನಂಕ ಅವು ಬೆತ್ತ ಬೋಳು ಗೊದ್ದಿ ಅಂತ ಆಪುಣು ಎಂಕ್ ಪುಳಿಗ ಇಪ್ಪು ಕೊಯ್ತಿದ್ನವಲ ಇಂದು.
ಅವು ಅಡಿಗೆ ಫ್ಯಾಕ್ಟ್ರಿ.
ಈ ಸುಂದರ ಗಾರ್ಡನ್ನ ಒಂದು ದೃಶ್ಯ ನಿಮಗೆ ತುಂಬ ಖುಷಿಯಾಗಿರ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ಅವರ ಮೆಷಿನ್ ಕೊಟ್ಟು ನಾವು ಅಲ್ಲಿಂದ ಹಿಂದಿರುಗುವಾಗ ಕತ್ತಲೆ ಆಗಿತ್ತಾಯ್ತಾ. ಸೊ ಫ್ರೆಂಡ್ಸ್, ಎಂತ ಗೊತ್ತಲ್ಲ, ನಾವು ನಾವು ನಿನ್ನೆ ಅಲ್ಲಿಂದ ಬರುವಾಗ ಕತ್ತಲೆ ಆಗಿತ್ತು ಅಂತ. ಅಂದರೆ ಮಾತಾಡಿ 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 ನಾವು ಸಹ ಹೀಗೆ ಅಪರೂಪ ಯಾರದಾದ್ರೂ ಮನೆಗೆ ಹೋಗೋದು ನಾವು ಬಹಳ ಅಂದರೆ ಬಹಳ ಅಂದರೆ ಬಹಳ ಅಪರೂಪ. ಯಾರ ಮನೆಗೆ ಸಹ ನಾವು ಭೇಟಿ ಕೊಡುವ ಕ್ರಮ ಇಲ್ಲ. ಈ ಮಿಷಿನ್ ಕೊಡಲಿಕ್ಕೋಸ್ಕರ ನಾವು ಹೋದದ್ದು. ಹಾಗೆ ಅವರು ಸಹ ತುಂಬ ಹೊತ್ತು ಮಾತಾಡಿದರು, ನಾವು ಸಹ ಮಾತಾಡ್ತಾ ಕೂತ್ಕೊಂಡೆವು. ಮತ್ತು ಮನೆಗೆ ಬರುವಾಗ ತುಂಬ ಹೊತ್ತಾಗಿತ್ತು. ಅದರ ನಂತರ ಊಟ ಎಲ್ಲ ಮಾಡಿ ಆದಮೇಲೆ ನನಗೆ ವ್ಲಾಗಲ್ಲಿ ನಮ್ಮ ವ್ಲಾಗ್ ಎಂಡ್ ಮಾಡಲಿಕ್ಕೆ ಮರ್ತೋಯ್ತು. ಹಾಗೆ ಈಗ ಎಡಿಟ್ ಮಾಡುವಾಗ ನಾನು ವ್ಲಾಗ್ ಎಂಡ್ ಮಾಡ್ತಾ ಇದ್ದೇನೆ. ಹಾಗೆ ಈ ವ್ಲಾಗಲ್ಲಿ ನೋಡಿ ತುಂಬ ಬೇರೆ ಬೇರೆ ವಿಷಯ ಎಲ್ಲ ನಿಮಗೆ ತೋರಿಸಿದ್ದೇನೆ. ದೇವರ ಕೃಪೆಯಿಂದ ನನ್ನ ಇದು ಸ್ಟಡ್ ಸಿಕ್ಕಿತು, ಇದು ಸಿಕ್ಕಿತು, ಮತ್ತು ತಿರ್ಗಣಿಲ್ಲದೆ ಹಾಕಲಿಕ್ಕೆ ಆಗೋದಿಲ್ಲ ಅಲ್ಲ, ಅದೊಂದು ಕಿರಿಕಿರಿ ಆಯ್ತು ಈಗ, ಅದಿರಲಿ. ಹಾಗೆ ಆಗಿ ಮತ್ತೆ ಎಂತ, ಹಾಗೆ ನೀವೆಲ್ಲರೂ ಸಹ ನನಗೋಸ್ಕರ ಪ್ರೇ ಮಾಡಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ತುಂಬ thanks ಆಯಿತಾ. ನೀವು ಎಷ್ಟೊಂದು ನನಗೋಸ್ಕರ ಸ್ಪಂದಿಸ್ತೀರಲ್ಲ, ಇಷ್ಟೊಂದು ಬಂಧುಗಳನ್ನು ನಾನು ಪಡ್ಕೊಂಡಿದ್ದೇನೆ ಅಂತ ನನಗೊಂದು ಅದು ಇಮ್ಯಾಜಿನ್ ಮಾಡಲಿಕ್ಕೆ ಸಹ ಆಗೋದಿಲ್ಲ ಅಂತ, ತುಂಬ ಹೃದಯ ತುಂಬಿ ಬರ್ತದೆ ಅಂತ ಹೇಳ್ತಾರಲ್ಲ ಹಾಗೆ. ಹಾಗೆ ಇನ್ನೊಂದು ನನಗೆ ಗೊತ್ತಾದ ವಿಷಾದನೀಯ ವಿಷಯ ಹೇಳಿದರೆ, ನಮ್ಮ ಊರಿನ, ನಮ್ಮ ಇದೇ ತಾಲೂಕಿನವಳಾದಂತಹ ಒಬ್ಬಳು ಸಣ್ಣ ಹುಡುಗಿ Vlogger, ಅವಳಿಗೆ ಆಕ್ಸಿಡೆಂಟ್ ಆಗಿ ಕಾಲೆಲ್ಲ ಫ್ರ್ಯಾಕ್ಚರ್ ಆಗಿ ಹಾಸ್ಪಿಟಲೈಸ್ ಆಗಿದ್ದಾಳಂತೆ. ಸೊ ಅವಳ ಆರೋಗ್ಯ ಆದಷ್ಟು ಬೇಗ ಸುಧಾರಿಸಲಿ ಅಂತ ಹೇಳಿ ನಾವು ಸಹ ಪ್ರಾರ್ಥನೆ ಮಾಡುವ. ಹಾಗೆಯೇ ದೇವರೆಲ್ಲರಿಗೆ ಸಹ ಒಳ್ಳೆಯದು ಮಾಡಲಿ, ಯಾರಿಗೆ ಸಹ ಜೀವನದಲ್ಲಿ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ಆಗದೇ ಇರಲಿ, ಎಲ್ಲರೂ ಸಹ ಒಳ್ಳೆಯ ರೀತಿಯಲ್ಲಿ ನಾವು ಜೀವನ ಮಾಡುವ ಅಂತ ಹೇಳ್ತಾ ಈ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ಹಾಗೆ ನಿಮಗೆಲ್ಲರಿಗೆ ಸಹ ದೇವರು ಒಳ್ಳೇದು ಮಾಡಲಿ. Thank you for watching. Take care. Bye bye. Good night. <laughs> By heart ಅಂದರೆ ಬೈ ಹಟ್. ಹಾಗೆ ಎಲ್ಲರಿಗೆ ಸಹ ಒಳ್ಳೆಯದಾಗಲಿ. Stay happy, healthy and fit. Jai Shriram.